ನಮಸ್ಕಾರ ಕರ್ನಾಟಕ. ಇವತ್ತು ತಮ್ಮೆಲ್ಲರಿಗೆ ಒಂದು ವಿಶೇಷ ಸುದ್ದಿಯೊಂದಿಗೆ ನಿಮ್ಮೆದುರಿಗೆ ಬರ್ತಾ ಇದ್ದೇನೆ. ಏನಪ್ಪ ವಿಶೇಷ ಸುದ್ದಿ ಅಂದರೆ, ಕಲ್ಯಾಣ ಕರ್ನಾಟಕಕ್ಕಾಗಿ ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆಯನ್ನು ಬೈಫರ್ಕೇಷನ್ ಮಾಡಿ ಕೊಟ್ಟರು. ಈಗ ಈ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಬಂದು ವರ್ಷ ಕಳೆದಾಯಿತು. ಆದರೂ ಅಲ್ಲಿ ಅಧ್ಯಕ್ಷರ, ಆ ಒಂದು ಸಂಸ್ಥೆಯ ಅಧ್ಯಕ್ಷರ ಹುದ್ದೆಗೆ ಯಾರೂ ಬರಲಿಲ್ಲ. ಈ ಹಿಂದೆ ಕೆಲವು ತಿಂಗಳುಗಳ ಹಿಂದೆ ಅಫ್ಜಲ್ಪುರ್ ಶಾಸಕರಾಗಿರ್ತಕ್ಕಂಥ ಎಂ ವೈ ಪಾಟೀಲ್ ಸಾಹೇಬ್ರನ್ನು ಅಧ್ಯಕ್ಷರನ್ನಾಗಿ ನೇಮಕ ಮಾಡಿದರು. ಅವ್ರು ಯಾಕೋ ಅಧಿಕಾರ ವಹಿಸ್ಕೊಳ್ಳಿಲ್ಲ. ಅವರು ಅದು ವೈಯಕ್ತಿಕನೋ ಅಥವಾ ಈ ಜನಪ್ರತಿನಿಧಿಗಳಾಗಿ ಅದನ್ನು ಅವಾಯ್ಡ್ ಮಾಡಿರ್ತಕ್ಕಂಥ ಅವರ ತಪ್ಪೋ ನಾವು ಹೇಳೋಕ್ಕಾಗೋದಿಲ್ಲ. ಅದನ್ನು ಅವರಿಗೆ ಆಯ್ಕೆ ಮಾಡಿರ್ತಕ್ಕಂಥ ಜನ ಹೇಳಬೇಕು. ಏನಾಗಿದೆ ಇಲ್ಲಿ ಅಂದರೆ, ಕಲ್ಯಾಣ ಕರ್ನಾಟಕದಲ್ಲಿ ಸುಮಾರು ಆರಿಂದ ಏಳು ಜಿಲ್ಲೆಗಳು, ಹೊಸದಾಗಿ ವಿಜಯನಗರ ಜಿಲ್ಲೆ ಬರುತ್ತೆ. ಆನಂತರ ಕಲ್ಯಾಣ ಕರ್ನಾಟಕಕ್ಕೆ ಆ ವಿಜಯಪುರ ಜಿಲ್ಲೆ ಒಂದನ್ನು ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆಗೆ ಒಳಗೊಂಡಿರ್ತದೆ. ಆದ್ದರಿಂದ ಈ ಕಲ್ಯಾಣ ಕರ್ನಾಟಕದಲ್ಲಿ ಸುಮಾರು ನಲವತ್ತು ಶಾಸಕರಿದ್ದು, ವಿಜಯಪುರ ಜಿಲ್ಲೆ ಒಂದು ತಗೊಂಡ್ರೆ ಸರಿಸುಮಾರು ನಲವತ್ತು ಎಂಟು ಶಾಸಕರುಗಳು ವ್ಯಾಪ್ತಿಯಲ್ಲಿ ಬರ್ತಾರೆ. ಈ ನಲವತ್ತೆಂಟು ಶಾಸಕರಲ್ಲಿ ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆ ಅಧ್ಯಕ್ಷರಾಗುವುದಕ್ಕೆ ಯೋಗ್ಯರಿಲ್ಲವೇ, ಸಮರ್ಥರಿಲ್ಲವೇ, ಅಸಮರ್ಥರೇ? ಯಾಕೆ ಎಂ ಐ ಪಾಟೀಲರು ಬೇಡ ಅಂದಿರಬೇಕು, ಬಿಡಲಿ. ಇನ್ನೂ ಇದ್ದಾರಲ್ರಿ, ನಲವತ್ತೇಳು ಜನ ಶಾಸಕರಿದ್ದಾರೆ, ಸಮರ್ಥರು ಇದ್ದಾರೆ, ಸದೃಢರು ಇದ್ದಾರೆ. ಆದರೆ ಇವರನ್ನು ಅಧ್ಯಕ್ಷರನ್ನಾಗಿ ಮಾಡದೆ ಕ್ಯಾಬಿನೆಟ್ ಸಚಿವರಾಗಿರ್ತಕ್ಕಂಥ, ಸಾರಿಗೆ ಮತ್ತು ಮುಜರಾಯಿ ಸಚಿವರಾಗಿರ್ತಕ್ಕಂಥ ರಾಮಲಿಂಗಾರೆಡ್ಡಿಯವರ ವಯಸ್ಸು ಕೂಡ ಜಾಸ್ತಿ ಆಗಿದೆ. ಅವರಿಗೆ ಈ ಅಧ್ಯಕ್ಷ ಸ್ಥಾನ ಯಾಕೆ ಬಿಟ್ಟುಕೊಟ್ರು? ಸರ್ಕಾರದಲ್ಲಿ ಸಮರ್ಥರಿಲ್ಲವೇ? ಅಥವಾ ಯಾವ ಕಾರಣಕ್ಕಾಗಿ ಅವರ ಖಾತೆಯ ಕೆಲಸವನ್ನೇ ಸರಿಯಾಗಿ ಮಾಡದ ರಾಮಲಿಂಗಾರೆಡ್ಡಿಯವರಿಗೆ ಯಾಕೆ ಬಿಟ್ಟರು? ನೀವು ದೃಶ್ಯಗಳಲ್ಲಿ ನೋಡ್ತೀರಿ. ನಾನು ನಿನ್ನೆ ಹೋಗಿದ್ದೆ ಅಲ್ಲಿ. ರಾಮಲಿಂಗಾರೆಡ್ಡಿ ಅವರೇ ಅಧ್ಯಕ್ಷರಿರ್ತಾರೆ ಕೆ ಕೆ ಆರ್ ಟಿ ಸಿಗೆ. ಇದು ಈ ಕಲ್ಯಾಣ ಕರ್ನಾಟಕ ಭಾಗದ ಜನರಿಗೆ ದೊಡ್ಡ ಅಪಮಾನ. ಅಂದರೆ ನಾವು ಕಲ್ಯಾಣ ಕರ್ನಾಟಕದವರು ಈ ಅಧ್ಯಕ್ಷರಾಗೋದಕ್ಕೆ ಅಸಮರ್ಥರನ್ನಾಗಿರ್ತಕ್ಕಂಥ ಶಾಸಕರನ್ನು ಆಯ್ಕೆ ಮಾಡಿಕೊಟ್ಟಿದ್ದೇವೆ.
ಇದು ಸರ್ಕಾರ ಉತ್ತರ ಕೊಡಬೇಕು, ರಾಜ್ಯದ ಮುಖ್ಯಮಂತ್ರಿಗಳು ಉತ್ತರ ಕೊಡಬೇಕು, ಈ ಎಲ್ಲ ಏಳು ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಉತ್ತರ ಕೊಡಬೇಕು. ಬಹಳ ಕಹಿ ಘಟನೆ ಇದು. ರಾಮಲಿಂಗಾರೆಡ್ಡಿ ಅವರು ಮುಜರಾಯಿ ಇಲಾಖೆಯಲ್ಲಿ ಏನು ಮಾಡ್ತಾ ಇದ್ದಾರೆ? ಹಾಂ, ಹೊರ ರಾಜ್ಯಗಳಿರ್ತಕ್ಕಂಥ ಎಲ್ಲ ಚೌಟ್ರಿಗಳು ಏನಾಗಿವೆ? ಹೊಲಸದ್ದು ನಾರ್ತಾ ಇದೆ. ಇವರ ಸಾರಿಗೆ ಇಲಾಖೆ ಹೊಲಸದ್ದು ನಾರ್ತಾ ಇದೆ. ಏನ್ರಿದು? ಇವರಿಗೆ ಅರ್ಜಿ ಸಲ್ಲಿಸಿದರೂ ಕೂಡ ಟಿಪ್ಪರ್ಗಳ ಮೇಲೆ ಇರ್ತಕ್ಕಂಥ ಹೆಚ್ಚುವರಿ ಪಟ್ಟಿಗಳನ್ನು ತೆಗಿಸದ ತೆಗಿಸುವುದಕ್ಕೆ ಆಗದೇ ಇರತಕ್ಕಂಥ ಒಬ್ಬ ಅಸಮರ್ಥ ಸಚಿವರನ್ನು ಬೇಕೇ? ಈಗ ಶ್ರೀಶೈಲದಲ್ಲಿ, ಮಂತ್ರಾಲಯದಲ್ಲಿ, ತುಳಜಾಪುರದಲ್ಲಿ ಇರ್ತಕ್ಕಂಥ ಭಕ್ತಿ ನಿವಾಸಗಳು, ಕ್ಷೇತ್ರಗಳು, ಚೌಟಿಗಳು ನಾರ್ತಾ ಇವೆ. ಅಂಥವನ್ನು ತಂದು ನಾವು ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆಯ ಅಧ್ಯಕ್ಷರನ್ನಾಗಿ ಮಾಡ್ತೀವಿ ಅಂದರೆ ಈ ಭಾಗದ ಜನರು ಏನೆನ್ನುಕೊಳ್ಳಬೇಕು? ಹಿರಿಯರು ಮಾತನಾಡ್ತಾರೆ, ಈ ಸರ್ಕಾರದಲ್ಲಿ ಬದ್ಧತೆ ಇಲ್ಲ, ಯಾರ್ಯಾರಿಗೂ ತಂದು ಯಾವ್ಯಾವ ಕುರ್ಚಿ ಮೇಲೆ ಕೂರಿಸಿ ನಾಚಿಕೆಗೇಡು ಕೆಲಸ ಮಾಡ್ತದೆ ಅಂತಕ್ಕಂಥ ಮಾತನ್ನು ನಾನು ಕೇಳ್ಪಟ್ಟಿದ್ದೇನೆ. ಆದ್ದರಿಂದ ಈಗಲಾದರೂ ಈ ಭಾಗದ ಶಾಸಕರುಗಳು, ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಮಂತ್ರಿಗಳು ಎಚ್ಚೆತ್ತು ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆಗೆ ಒಬ್ಬ ಸಮರ್ಥ ಅಧ್ಯಕ್ಷನನ್ನಾಗಿ ಮಾಡ್ತಾರೆ ಅಂತಕ್ಕಂಥ ಮಾತನ್ನು ಈ ಮುಖಾಂತರ ಹೇಳ್ತೇನೆ.